ಕೊಡಗು ಗೌಡ ಯುವ ವೇದಿಕೆ ವತಿಯಿಂದ ಮಡಿಕೇರಿಯ ಜನರಲ್ ತಿಮ್ಮಯ್ಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿರುವ ಗೌಡ ಪ್ರೀಮಿಯರ್ ಲೀಗ್ ಲೆದರ್‌ಬಾಲ್ ಟಿ ಟ್ವೆಂಟಿ ಕ್ರಿಕೆಟ್ ಪಂದ್ಯಾವಳಿಗೆ ಭಾನುವಾರ ಚಾಲನೆ ನೀಡಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಮಾಜಿ ಶಾಸಕ ಕೆಜಿ ಬೋಪಯ್ಯ, ಪ್ರತಿಯೊಂದು ಗ್ರಾಮದಲ್ಲಿಯೂ ಒಂದೊಂದು ಕ್ರೀಡೆ ನಡೆಯುತ್ತಿರುವ ಹಿನ್ನೆಲೆ ಪ್ರೇಕ್ಷಕರ ಕೊರತೆ ಸಹಜವಾಗಿದೆ. ಯುವಕರನ್ನು ಒಗ್ಗೂಡಿಸಲು ಇಂತಹ ಕ್ರೀಡಾಕೂಟದಿಂದ ಮಾತ್ರ ಸಾಧ್ಯ. ಅಲ್ಲದೆ ಕ್ರೀಡೆಯು ಉತ್ತಮ ಆರೋಗ್ಯಕ್ಕೂ ಸಹಕಾರಿಯಾಗಿದೆ ಎಂದರು.
ಮಾರ್ಚ್ ತಿಂಗಳಿಂದಲೇ ನೀವು ಕೊಡಗು ಜಿಲ್ಲೆಯಲ್ಲಿ ಎಲ್ಲೇ ಹೋದರೂ, ಯಾವ ಗ್ರಾಮಕ್ಕೆ ಹೋದರೂ ಒಂದಲ್ಲ ಒಂದು ರೀತಿಯ ಕ್ರೀಡೆ, ಸ್ಪೋರ್ಟ್ಸ್ ನಡೀತಾ ಉಂಟು. ಹಾಗಾಗಿ ಇಲ್ಲಿ ಮಡಿಕೇರಿಲಿ ಇದು ನನ್ನ ಮನೆ ಇಲ್ಲೇ ಆದ್ರಿಂದ ಬಹುಶಃ ಎರಡು ದಿನಲಿ ಖಾಲಿ ಇರ್ತದೆ. ಖಾಲಿ ಇಲ್ಲದೆ ಯಾರೋ ಹೇಳ್ದು ನಮಗೆ ಅಲ್ಲಿ ಖಾಲಿ ಇಲ್ಲದೆ ನಾವು ಕೆಳಗೆ ಗ್ರೌಂಡ್ಲಿ ಮಾಡ್ತಾಳತ್ತೇಳಿ. ಹಾಗಾಗಿ ಪ್ರೇಕ್ಷಕರಿಗೆ, ಕ್ರೀಡಾಭಿಮಾನಿಗಳಿಗೆ ಎಲ್ಲಿ ಹೋದು ಎಲ್ಲಿ ಬಿಡ್ದು ಅಂತ ಹೇಳುವಂತ ಸಮಸ್ಯೆನೇ ಆಗ್ತಾ ಉಂಟು. ಒಂದು ಕಡೆ ಮಡಿಕೇರಿಲೇ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಕೊಡವ ಕುಟುಂಬಗಳ ಮಧ್ಯೆ ಏನು ಹಾಕಿ ಅದು ಇಪ್ಪತ್ತೈದು ವರ್ಷದ ವಿಜೃಂಭಣೆಯಿಂದ ನಡೀತಾ ಉಂಟು. ಅಲ್ಲಿ ಕೂಡ ಸಾಕಷ್ಟು ಜನ ಕ್ರೀಡಾಭಿಮಾನಿಗ ಭಾಗವಹಿಸುವಂತ ಈ ಒಂದು ವಿಶೇಷ ಸಂದರ್ಭದಲ್ಲಿ ಒಂದು ಸ್ವಲ್ಪ ಪ್ರೇಕ್ಷಕರ ಕೊರತೆ ಅದು ಸ್ವಾಭಾವಿಕ. ಎಲ್ಲಿ ಎಲ್ಲಿ ನೋಡ್ರು ಅವರವರ ಗ್ರಾಮಗಳಲ್ಲೇ ಇಂದು ಈ ರೀತಿಯ ಸ್ಪೋರ್ಟ್ಸ್ ಅನ್ನು ಮಾಡ್ತಾ ಹೊರಡು. ಈಗಾಗಲೇ ಬಹುಶಃ ಈ ಕೊಡಗು ಗೌಡ ಯುವ ವೇದಿಕೆ ಬಹಳ ವರ್ಷದಿಂದ ಇದನ್ನ ಆಚರಣೆ ಈ ಒಂದು ಕ್ರಿಕೆಟ್ ಹಬ್ಬ ಅಂತ ಹೇಳಿ ನಡ್ಸ್ಕೊಂಡು ಬರ್ತಾವಳ್ರಿ. ಬಹಳ ಶಿಸ್ತುಬದ್ಧವಾಗಿ ನಡ್ಸ್ತಾವಳ್ರಿ. ಎಲ್ಲ ಗೌಡ ಸಮಾಜದ ಕುಟುಂಬಗಳನ್ನ ಒಟ್ಟಿಗೆ ಸೇರಿಸುವಂತ ಒಂದು ಕೆಲಸನೂ ಮಾಡ್ತಾವಳ್ರಿ. ನಮ್ಮ ಇದರಲ್ಲಿ ನಮ್ಮ ಯುವಕರು ಒಟ್ಟಿಗೆ ಸೇರ್ದು ಅಂದ್ರೆ ಈ ರೀತಿ ಕ್ರೀಡಾ ಇದು ಆದ್ರೆ ಮಾತ್ರ, ಮತ್ತೆ ಇನ್ನು ಪುನಃ ನೆನಪಾದು ಆ ಮುಂದಿನ ವರ್ಷನೇ ಹಂಗೆ ಹಾಕಾಗೋದು. ಈ ಒಂದು ಕ್ರೀಡೆಗಳ ಮತ್ತು ಆರೋಗ್ಯ ದೃಷ್ಟಿ ಇದು ಎಲ್ಲವೂ ಸರಿ, ಅದರ ಜೊತೆಗೆ ನಾವೆಲ್ಲ ಒಂದಾಗಿ ಒಟ್ಟಾಗಿ ಇರುವಂತ ಇದು ಈ ಒಂದು ಹಾಕು ಆ ಸಂದೇಶನ ಬೇರೆ ಎಲ್ಲದಕ್ಕೂ ಕೊಡಕ್ಕೂ ನಿಮ್ಮ ಏನೇ ಕಾರ್ಯಕ್ರಮ ಮಾಡ್ರೆ ಅದು ಎಲ್ಲವನ್ನ ನೋಡಿ ಬೇರೆ ಸಮಾಜದವು ಕೂಡ ಉತ್ತಮ ಕಾರ್ಯಕ್ರಮ ಮಾಡ್ತಾವಳೋ ಅದು ಅನುಕರಣೀಯ. ಆ ರೀತಿಲಿ ಮಾಡಿ ಆ ಬಹುಶಃ ಬಹಳಷ್ಟು ದಿನ ಮೇ ವರೆಗೆ ನಡೆಸ್ತಾ ಹೊಳ್ರಿ. ತುಂಬಾ ಲಾಂಗ್ ಇದು ಹುಟ್ಟು, ಹಾಗಾಗಿ ಹೆಚ್ಚು ಶ್ರಮ ಪಡ್ಕಾದೆ. ಈಗಾಗಲೇ ನೀವು ಸರ್ಕಾರಕ್ಕೆ ಕೂಡ ಮನವಿ ಸಲ್ಲಿಸೋಳ್ರಿ. ನಿಮ್ಮ ಮನವಿಗೆ ಪಾಸಿಟಿವ್ ಆಗಿ ಸ್ಪಂದಿಸುವ ಅನ್ನುವಂಥ ವಿಶ್ವಾಸದೊಂದಿಗೆ ಎಲ್ಲ ಇದಕ್ಕೆ ಇಂದು ಎಲ್ಲ ಕಡೆಯಿಂದ ಪ್ರೋತ್ಸಾಹ ಸಿಗ್ತಾ ಉಂಟು. ಅದರ ಸದುಪಯೋಗ ಮಾಡಿ ಉತ್ತಮ ಇನ್ನೊಂದು ವಿಶೇಷವಾದ ಅವಕಾಶ. ಎಲ್ಲರಲ್ಲಿ ಒಂದಲ್ಲ ಒಂದು ರೀತಿ ಪ್ರತಿಭೆ ಇದ್ದದೆ. ಹಾಗೆ ಕ್ರಿಕೆಟ್ ಇದರಲ್ಲಿ ಗ್ರಾಮೀಣ ಪ್ರದೇಶದ ಮಕ್ಕಳಲ್ಲಿ ಪ್ರತಿಭೆ ಹುಟ್ಟೋ ಅವಕಾಶದಿಂದ ವಂಚಿತರಾದರೆ ಈ ರೀತಿ ಕ್ರೀಡಾ ಉತ್ಸವ ಮಾಡದ ಮಾಡಕ್ಕಾಕನ ಅವಕ್ಕೂ ಕೂಡ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ಅದರ ಸದುಪಯೋಗ ಆಗಲಿ ಅಂತ ಹೇಳಿ.
ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಧರ್ಮಜ ಉತ್ತಪ್ಪ ಮಾತನಾಡಿ, ಪ್ರತಿಭೆಗೆ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಆಯಾಯ ಜನಾಂಗದವರು ಕ್ರೀಡಾಕೂಟ ಆಯೋಜನೆ ಮಾಡ್ತಿದ್ದಾರೆ. ಇಂತಹ ಕ್ರೀಡಾಕೂಟದಿಂದ ಉತ್ತಮ ಕ್ರೀಡಾಪಟುಗಳು ಹೊರಹೊಮ್ಮುವ ಜೊತೆಗೆ ಒಗ್ಗಟ್ಟಿನಲ್ಲಿ ಮುನ್ನಡೆದರೆ ಕೊಡಗನ್ನು ಕೊಡಗಾಗಿ ಉಳಿಸಲು ಸಾಧ್ಯ ಎಂದ ಅವರು, ಪ್ರತಿಯೊಬ್ಬರೂ ಕ್ರೀಡೆಗೆ ಪ್ರೋತ್ಸಾಹ ನೀಡಬೇಕೆಂದು ಹೇಳಿದರು.
ದೇಶದ ಅಭಿವೃದ್ಧಿ, ಪ್ರಪಂಚದ ಅಭಿವೃದ್ಧಿ ಕಾಣುವಂತ ಸಂದರ್ಭದಲ್ಲಿ ನಾವು ಎಲ್ಲರೂ ನಾವು ವಿಚಾರಾತ್ಮಕವಾಗಿರ್ಬೇಕು. ದೂರದೃಷ್ಟಿಯಿಂದ ನಾವು ಏನಾದ್ರೂ ವಿಚಾರಗಳು ಬರೋದು ಸಹಜ, ಮನೆಯೊಳಗೆ ಬರ್ತದೆ, ಎಲ್ಲರಿಗೂ ಬರ್ತದೆ. ಆದ್ರೆ ನನ್ನ ಒಂದು ಉದ್ದೇಶ, ನನ್ನ ವೈಯಕ್ತಿಕ ಇದೇನಂದ್ರೆ, ಎಲ್ಲ ವಿಚಾರಗಳು ರಾಜಕೀಯಗಳು ಇರ್ಬೋದು, ಆದ್ರೆ ಯಾವಾಗ ಇಂಥ ಸೂಕ್ಷ್ಮ ವಿಚಾರ ಬಂದಾಗ ನಾವೆಲ್ಲ ಹಿರಿಯರು ಅಥವಾ ನಾವು ಈ ವಿಚಾರವಂತರು ನಾವು ಕೂತು ಒಂದು ವ್ಯವಸ್ಥೆಗೆ ಬಂದ್ಕೊಳ್ಬೇಕು. ನಾವೆಲ್ಲ ಒಗ್ಗಟ್ಟಲ್ಲಿ ಕೊಡಗಿನಲ್ಲಿ ಇವತ್ತು ಈ ತರದ ಏನ್ ಕ್ರೀಡೆ ನಡೀತಿದೆ, ಅದೇ ತರ ಪ್ರತಿ ಒಂದು ವಿಚಾರದಲ್ಲೂ ಕೂಡ ನಾವು ಒಗ್ಗಟ್ಟಲ್ಲಿ ನಾವು ಸೇರ್ಕೊಂಡು ಹೋದಲ್ಲಿ ಮಾತ್ರ ಇವತ್ತು ಕೊಡಗನ್ನು ಕೊಡಗಾಗಿ ಉಳಿಸ್ಕೊಂಡು ನಾವೆಲ್ಲ ಒಂದು ಉತ್ತಮ ಜೀವನ ಸಾಧಿಸಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳೋದು ನನ್ನ ಒಂದು ನಂಬಿಕೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕೊಡಗು ಗೌಡ ಯುವ ವೇದಿಕೆ ಅಧ್ಯಕ್ಷ ಪಾಣತಲೆ ಜಗದೀಶ್ ಮಂದಪ್ಪ ವಹಿಸಿದ್ದರು. ಕೊಡಗು ಗೌಡ ಸಮಾಜಗಳ ಒಕ್ಕೂಟದ ನಿಕಟಪೂರ್ವ ಅಧ್ಯಕ್ಷ ಸೂರ್ತಲೆ ಸೋಮಣ್ಣ, ಕೊಡಗು ಗೌಡ ಸಮಾಜ ಒಕ್ಕೂಟದ ಅಧ್ಯಕ್ಷ ಆನಂದ್ ಕರಂದ್ಲಾಜೆ, ಯುವ ವೇದಿಕೆ ಕಾರ್ಯದರ್ಶಿ ರಿಷಿತ್ ಮಾದಯ್ಯ, ಕೊಡಗು ಗೌಡ ವಿದ್ಯಾ ಸಂಘದ ಅಧ್ಯಕ್ಷ ಅಂಬೇಕಲ್ ನವೀನ್ ಕುಶಾಲಪ್ಪ, ದಕ್ಷಿಣ ಕನ್ನಡ ಮತ್ತು ಕೊಡಗು ಸಮಾಜಗಳ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಪೈಕೇರ ಮನೋಹರ್ ಮಾದಪ್ಪ, ಕೊಡಗು ಗೌಡ ಸಮಾಜದ ಅಧ್ಯಕ್ಷ ಪೇರಿಯನ ಜಯಾನಂದ್ ಮತ್ತಿತರರು ಇದ್ದರು.